ಊರಿಂದ ಬಂದ್ವಿ ಅಂದ ತಕ್ಷಣ ಒಂದು ದಿನ ಆಗಲಿ ಎರಡೇ ದಿನ ಆಗಲಿ ಮನೇಲಿ ಧೂಳು ಜಾಡು ಇದ್ದು ಸಹಜನೇ. ಅದನ್ನೆಲ್ಲ ಕ್ಲೀನ್ ಮಾಡಿ ಸ್ನಾನ ಮುಗಿಸ್ಕೊಂಡು ಇವಾಗ ನಾನು ಕಾಫಿ ಮಾಡ್ತಾ ಇರೋಂಥದ್ದು. ಬಟ್ ಆದರೆ ಊರಿಗೆ ಹೋಗಿದ್ದನ್ನ ಕ್ಲಿಪ್ಪಿಂಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಖಂಡಿತ ಈ ಒಂದು ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ಕಾಫಿ ಹೋಗಿ ನಮ್ಮ ಮನೇಲಿ ಹಾಲು ಕುಡಿಯೋಂಥ ಒಂದು ಅನಿವಾರ್ಯ ಬಂದಿದೆ, ಹಾಗಾಗಿ ಹಾಲನ್ನ ಕಾಯಿಸ್ತಾ ಇರೋಂಥದ್ದು. ನೀವು ಇವಾಗ ನಾನು ಆ್ಯಡ್ ಮಾಡ್ತೀನಿ ಕ್ಲಿಪ್ಪಿಂಗ್ಸ್ನ, ದಯವಿಟ್ಟು ಹೋಗಿ ನೋಡ್ಕೊಂಡು ಬನ್ನಿ ನಾನು ಊರಿಗೆ ಹೋಗಿದ್ದಂಥ clippings. Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ. ಫ್ರೆಂಡ್ಸ್, ಇವತ್ತು ನಾನು ಹೊಸದೊಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಾನು 2 ದಿನದಿಂದ 3 ದಿನದವರೆಗೂ ನಾನು ಮನೇಲಿ ಎಲ್ಲ ಊರಿಗೆ ಹೋಗಿದ್ದೆ. ಇವಾಗ ಜಸ್ಟ್ ಬಂದೆಲ್ಲ ಕ್ಲೀನಿಂಗ್ ಆಯಿತು. ಮನೆ ಕ್ಲೀನಿಂಗ್ ಆಗಿ ಇವಾಗ ಜಸ್ಟ್ ಸ್ನಾನ ಮುಗಿಸಿ ಇವಾಗ ನಾನಿಲ್ಲಿ ಹಾಲು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಈ ಕಡೆ ಸ್ಟೋವ್ ಮೇಲೆ, ಈ ಕಡೆ ಸ್ಟೋವ್ ಮೇಲೂ ಹಾಲಿದೆ. ಯಾಕಂದರೆ ಬ್ರೂ ಮರ್ತು ಬಂದುಬಿಟ್ಟೆ ನಾನು ಆಟೋದಲ್ಲಿ ಬಂದಲ್ವ, ಮರ್ತು ಬಂದೆ. ಅಲ್ಲಿ ನಿಲ್ಸೋದಕ್ಕೆ ಹೇಳೋದು ಅವಯ್ಯ ಅವರೇನೋ ಹೇಳ್ತಾಯಿದ್ರು ಆಟೋದವರು, ಜಾಸ್ತಿ ಎದುರುಬಾರ್ದಮ್ಮ, ಜಾಸ್ತಿ ಎದುರಿದ್ರೆ ಹಾಗೆ ಹಿಂಗೆ ಅಂತೇನೋ ಸ್ವಲ್ಪ ಭಾಷಣ ಮಾಡ್ತಾಯಿದ್ರು. ಹೌದಾ ಹೌದಾ ಅಂತ ಮಾತು ಕೇಳೋದ್ರಲ್ಲಿ ನಾನು ಬ್ರೂ ಥರದನ್ನ ಮರ್ತ್ಬಿಟ್ಟೆ. ಹಾಗಾಗಿ ಬರೀ ಹಾಲನ್ನ ಕುಡಿತಾ ಇದ್ದೀನಿ. ಇವಾಗ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಕಾಣ್ತಾ ಇದೆ ತುಂಬಾ ಸಂಜೆ ಆಗ್ತಾ ಇದೆ. ನಾನು ತುಂಬಾ ಸುಸ್ತಾಗ್ಬಿಟ್ಟಿದ್ದೀನಿ ಊರಿಂದ ಬಂದು ಹೋಗಿ ಓಡಾಟ. ಹಾಗಾಗಿ ಇವಾಗ ಬರೀ ಹಾಲನ್ನೇ ಕುಡಿತಾ ಇದ್ದೀನಿ. ಸ್ವಲ್ಪ ಖಾರ ಇದೆ, ಅದನ್ನು ತಿಂದ್ಬಿಟ್ಟು ಹಾಲು ಕುಡಿದು ಇವಾಗ ಒಂದು ಸ್ಪೆಷಲ್ ಅಡುಗೆ ಮಾಡ್ತಾಯಿದ್ದೀನಿ. ಇದೇನೋ ಗೊತ್ತಿಲ್ಲ ನನಗೆ, ಬರ್ತಾ ಅಂದವೇ ನನ್ನ ಮಗಳಿಗೆ ಏನು ಇಷ್ಟ ದಿನಾಲೂ ಚಿಕನ್ ಕೊಟ್ಟು ತಿಂತಾಳೆ ಅಂತ ಚಿಕನ್ನೇ ಮಾಡ್ತಾಯಿದ್ದೀನಿ. ಒಂದು ಗ್ರೀನ್ ಚಿಲ್ಲಿ ಮಾಡ್ತಾಯಿದ್ದೀನಿ. ಆದರೆ ಶೇರ್ ಮಾಡ್ಕೊತೀನಿ, ಖಂಡಿತ ನಿಮ್ಗೆಲ್ರಿಗೂ ಬರುತ್ತೆ. ನಾನು ಸುಮಾರು ಸತಿ ನನ್ನ ಒಂದು ಚಾನಲಲ್ಲಿ ಸುಮಾರು ಸತಿ ಮಾಡಿ ಹಾಕಿದ್ದೀನಿ, ಹಂಗಾಗಿ ಅದನ್ನೇನು ಡೀಟೇಲಾಗಿ ಹೇಳೋದು ಬೇಡ ಅನಿಸುತ್ತೆ. ಬಟ್ ಆದರೆ ನಾನಿವಾಗ ಹಾಲು ಕುಡಿದು ಇವಾಗ ಇದನ್ನೆಲ್ಲ ಜೋಡಿಸಿ ಗ್ರೀನ್ ಚಿಲ್ಲಿ ಮಾಡೋಷ್ಟೊತ್ತಿಗೆ ನೀವು ನೋಡ್ತಾ ಇರ್ಬೋದು ಅಲ್ಲಿ ಹಾಲು ಉಗ್ತಾ ಇದೆ. ಒಂದು ನಿಮಿಷ ಬಂದೆ. ನಮ್ಮ ಕೂಕುಗೆ ಸಣ್ಣ ಹುಡುಗಿಗೆ ಆರಿಸ್ದಂಗೆ ಆರಿಸ್ಕೊಡ್ಬೇಕು ಫ್ರೆಂಡ್ಸ್. ಈ ಥರ ಆರಿಸಿ ಹಿಂಗೆಲ್ಲ ಮಾಡಿ ನನ್ನ ಮಗಳಿಗೆ ಈ ಥರ ಆರಿಸಿ ಕೊಡೋದು, ಇಲ್ಲಾಂದರೆ ಫ್ಯಾನ್ ಮುಂದೆ ಇಟ್ಬಿಡ್ತಾಳೆ, ಆಮೇಲೆ ಕುಡಿತೀನಿ ಆಮೇಲೆ ಕುಡಿತೀನಿ ಅಂತ. ಹಂಗಾಗಿ ಆರಿಸ್ಬಿಟ್ಟು ಕೊಡ್ತಾಳೆ. ಇವಾಗ ಇದನ್ನ ಹಲ್ಗೂನು ಫ್ಯಾನ್ ಮುಂದೆನೇ ಇಡ್ತಾಳೆ ನೋಡಿ. ಮತ್ತೇನು ಫ್ಯಾನ್ ಮುಂದೆ ಅದೇ ಸೊಳ್ಳೆ ಕಡ್ದೈತೆ.
ಯಾಕಿಲ್ಲ ಉತ್ಕೊಂಡ್ಬಿಟ್ಟೈತೆ? ಅಯ್ಯೋ, ಹೆಂಗ್ ಕಡೆ ನೋಡು, ಕೆಂಪ್ಕೊಂಡ್ಬಿಟ್ಟೈತೆ.
ಹೌದು, ಸೊಳ್ಳೆ ಕಡಿತು ಫ್ರೆಂಡ್ಸ್. ಬಾತ್ರೂಮಲ್ಲಿ ಸೊಳ್ಳೆ ಕಡ್ಬಿಟ್ಟಿದೆ. ಓ ಗುಡ್ ಡೇಸ್, ಸ್ನಾನಕ್ಕೆ ಹೋಗಿದೆ, ಅಲ್ಲಿ ಸೊಳ್ಳೆ ಇತ್ತು. ಓಕೆ ಫ್ರೆಂಡ್ಸ್, ಇವಾಗ ನಾನು ಖಾರ ತಿಂದು ಹಾಲನ್ನ ಕುಡಿದು ಗ್ರೀನ್ ಚಿಲ್ಲಿ ಮಾಡಲಿಕ್ಕೆ ಏನೇನೆಲ್ಲ ಬೇಕು ಅದನ್ನೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇರ್ತೀನಿ. ಬೆಳಗ್ಗೆಯಿಂದ ಏನೇನೆಲ್ಲ ತೊಗೊಂಡೆ, ನಾನು ಊರಿಗೆ ಹೋಗೋ ದಿನ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಸ್ವಲ್ಪ ಚಿಕ್ಕ ಪುಟ್ಟದ್ದು ಏನೆಲ್ಲ ಆಯಿತು, ಹೇಗೆ ಹೋದ್ವಿ, ಏನು ಎತ್ತ ಅನ್ನೋದನ್ನು ನಾನು ನಿಮಗೆ ಅಪ್ಡೇಟ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಪ್ಲೀಸ್ ಹೋಗಿ ನೋಡ್ಕೊಂಡು ಬನ್ನಿ. ನೆಕ್ಸ್ಟ್ ಸಿಗ್ತೀನಿ ಓಕೆನಾ? ಈ ಒಂದು ಹಾಲು ಕುಡಿದು ನೆಕ್ಸ್ಟ್ ಸಿಗ್ತೀನಿ. Okay friends, bye, take care. 500.
500 ಸಾಕಾ?
ಹಾಂ ಸಾಕು ಸದ್ಯಕ್ಕೆ.
500 ಸಾಕಾ?
ಹ್ಞೂ, ತುಮಕೂರು ದಾರಿ. ಈ ಸಲ ನಾವು ಹೊರಟಾಗ ಸುಮಾರು 7:30 ಆಗಿತ್ತು ಅನಿಸುತ್ತೆ. ಮೋಸ್ಟ್ಲಿ ನಾವು ಒಂದು ಬಸ್ನ ವೆಯ್ಟ್ ಮಾಡ್ತಿದ್ದಂಥ ಟೈಮ್ ಬಂದು 7:30. ಆ ಟೈಮಲ್ಲಂತೂ ರಶ್ಶೇ ಇರಲಿಲ್ಲ, ಯಾಕಂದರೆ ಇನ್ನೂ ಮೋಸ್ಟ್ಲಿ ಸ್ಕೂಲ್ ಮಕ್ಕಳು ಯಾರೂ ಅಲ್ಲಿ ಇರಲಿಲ್ಲ ಅನಿಸುತ್ತೆ, ಇಲ್ಲ ಮೋಸ್ಟ್ಲಿ ಬೇಗ ಹೋಗಿರ್ಬೋದು. ಬಟ್ ಆದರೆ ಇಷ್ಟೊಂದು ಪ್ರಶಾಂತವಾಗಿರಲಿಲ್ಲ, ಸೀಟ್ ಸಿಗೋ ಥರ ಇರಲಿಲ್ಲ. ಈ ಸಲನೇ ನಮಗೆ ಫಸ್ಟ್ ಟೈಮ್ ಅನಿಸುತ್ತೆ ಮೋಸ್ಟ್ಲಿ ಸೀಟ್ ಸಿಕ್ಕಿರೋ ಅಂಥದ್ದು ಈ ಶಿರಾದಿಂದ ನಾವು ತುಮಕೂರಿಗೆ ಹೋಗುವಾಗ. ಹಾಗಾಗಿ ಮಾತಾಡ್ತಾ ಇದ್ವಿ, ಪಕ್ಕದಾಗಿರೋರ್ಗೂ ಕೂಡ ಸೀಟ್ ಸಿಕ್ಕಿತ್ತು. ಯಾರು ಜಾಸ್ತಿ ನಿಂತ್ಕೊಂಡು ಬರಲೇ ಇಲ್ಲ ತುಮಕೂರಿಗೆ ಅಂತಲೇ ಹೇಳ್ಬೋದು. ಯಾರೋ ಕಮೆಂಟಲ್ಲಿ ಹೇಳ್ತಾಯಿದ್ರು, ನೀನು ನೈಲ್ಸ್ ಎಕ್ಸ್ಟೆನ್ಷನ್ ಮಾಡಿಸಿದ್ಯಾ ಅಂತೇಳಿ. ಖಂಡಿತ ಇಲ್ಲ, ನಾನು ಇನ್ನು ಆ ಮುಂದಿನ ಒಂದು ಫ್ಯೂಚರಲ್ಲಿ ನೈಲ್ ಎಕ್ಸ್ಟೆನ್ಷನ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಬಟ್ ಆಗ್ತಾ ಇಲ್ಲ. ಆದರೆ ನನ್ನ ಉಗುರು ಆ ಥರ ಕಾಣ್ತಾ ಇದೆ ಅಂದರೆ I am so lucky ಅಂತಲೇ ಹೇಳ್ಬೋದು. ಖಂಡಿತ ಇಲ್ಲ, ಅದು ನಾನು ಹಾಕಿರೋದು ನೈಲ್ ಪಾಲಿಶು, ನಿಮ್ಗೆ ಆ ಥರ ಕಂಡಿದೆ ಅಷ್ಟೇ. ಸದ್ಯ ನೀನು ಎಲ್ಲಿಗೆ ಎರಡು ತಗೊಂಬರ್ತೀಯ ಅನ್ಕೊಂಡು, ಎರಡೇ ಎರಡು ಸ್ಪೂನ್ ತರ್ತೀಯ ಅನ್ಕೊಂಡಿದ್ದೆ ನಾನು. ಸ್ಪೂನು. ಕುಡ್ದೆ, ಸ್ಟ್ರಾಂಗ್ ಇರಲಿ ಅಂದೆ ಹೋಗಿ. ನಾನು ಆನ್ ಮಾಡಿಲ್ಲ ಗೊತ್ತು, ನಗ್ತಾವಳೆ. ನಾನು ಮೊಬೈಲ ಯಾವಾಗಲೇ ಆಗಲಿ ಫೋನು ಆನ್ ಮಾಡಿರಲ್ಲ ಜಾಸ್ತಿ, ಆಲ್ಮೋಸ್ಟ್ ಆನ್ ಮಾಡಿರಲ್ಲ. ಅದು ನೋಡ್ಬಿಟ್ಟು ಸುಮ್ಮನೆ ಇಟ್ಕೊಂಡು ಹೇಗಿದೆ ಅಂತ ಇವಳನ್ನ ಕೇಳ್ದೆ, ಅದು ಪುಕು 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 ನಗ್ತಾ ಇದ್ದಾಳೆ. ನಾನು ಆನ್ ಮಾಡಿರಲ್ಲ ಗೊತ್ತು ನನಗೂ, ಬೇಕು ಅಂತಾನೆ ಆನ್ ಮಾಡಿರಲ್ಲ. ಈ ಕಡೆ ಹಿಂಗೆ ಇಟ್ಕೊಂಡ್ಬಿಟ್ಟು ಆನ್ ಮಾಡೋಣ ಅಂತ. ಆ ಕಡೆ ಹೇಳಿ, how is it my dress?
We are go to the Mysore. ಹೋದು ಒಂದೆರಡು ಪಿಕಪ್ ಆಗೋದು ತುಂಬ ಟೈಮ್ ತಗೊಳುತ್ತೆ.
ಬಿಡ್ಲಾ?
ಹೆಂಗೆ ತಕ್ಷಣ ಇಡ್ಲಿ ಬಿಸಿನೇ ಕೊಟ್ರಲ್ಲ ಅವನು, ಬಿಸಿ ತೆಗಿತಾ ಇದ್ರು, ಬಿಸಿ ಕೊಡೋದಲ್ಲ.
ನಮ್ ಬಿಟ್ಟಾಕು, ಯಾವುದೋ ಹೇಳ್ದ ಅದು ಏನೋ ಉಪ್ಪಿಟ್ಟು ಸ್ವಲ್ಪ ಇಷ್ಟೇ ಕೊಟ್ಟಿರೋದು 30 ರೂಪಾಯಿ ತಗೊಂಡಿದ್ದಾರೆ.
ಹ್ಮ್.
ಅದನ್ನ ಹೇಳ್ತಾ ಇತ್ತು, ಇಷ್ಟೇ ಇಷ್ಟು 30 ರೂಪಾಯಿಗೆ ಇಷ್ಟೇ ಇಷ್ಟು ಕೊಟ್ಟಿದ್ದಾರೆ ಅಂತ.
ಬಸ್ ಕಂಡಕ್ಟರ್ ಹಂಗೆ ಗುಂಪು ಕಟ್ಕೊಂಡು ನಿಂತ್ಬಿಟ್ಟವ್ರು. ಅಲ್ಲಿ ದೊಡ್ಡ ರಜಿ ಅಂತ ನಿಂತವ್ರು. ಯಾರಪ್ಪ ಯಮ್ಮ ಹಿಂಗೆ ಕುಂತ ಈ ಥರ ಡ್ರೆಸ್ ಹಾಕೊಂಡ್ಬಿಟ್ಟು ಇದು ಫಸ್ಟ್ ಟೈಮ್ ಅನ್ಸುತ್ತೆ ಅಂತ.
ಹೋಟ್ಲಲ್ಲಿ ಒಬ್ಬರು ನಮ್ಮ ಪಕ್ಕ ಕೂತಿದ್ರಲ್ವ, ಬ್ಲೂ ಕಲರ್ ಸ್ಯಾರಿ ಉಟ್ಕೊಂಡಿರೋಂಥವ್ರು, ಆಶನ್ ಪಕ್ಕ ಕೂತಿದ್ರಲ್ಲ ಅವರು, ಪಾಪ ಹೇಳ್ತಾಯಿದ್ರು 30 ರೂಪಾಯಿ ತಗೊಂಡಿದ್ದಾನೆ ಹೋಟ್ಲವನು, ಒಂದು ಚಿಕ್ಕ ಒಂದು ಜಾಮೂನ್ ಬಟ್ಲಲ್ಲಿ ಅರ್ಧನೂ ಇಲ್ಲ, ಈ ಉಪ್ಪಿಟ್ಟು ಅಷ್ಟಾಗಿ ಕೊಟ್ಟಿದ್ದಾನೆ, ಅದನ್ನು ಬೇರೆ ಹಿಂಗೆ ಹರಳ್ತಾ ಇದ್ದಾನೆ, ಅದನ್ನು ಹಂಗೆ ಹರಡ್ತಾ ಇದ್ದಾನೆ ಜಾಸ್ತಿ ಥರ ಕಾಣೋ ಥರ, ಅದನ್ನ ನೀನು ಹರಡಿದ್ರೆ ಏನು ಜಾಸ್ತಿ ಆಗುತ್ತೇನಪ್ಪ ಅಂತೇಳಿ ಅಂತಂದೆ. ಇಷ್ಟೇ ಹಿಂಗೆ ಅನ್ಯಾಯ ಮಾಡ್ತಾಯಿದ್ದಾರೆ, ಇಷ್ಟೊಂದು ಅನ್ಯಾಯನ ಅಂತ ಹೇಳ್ತಾಯಿದ್ರು. ಅದನ್ನು ನಮ್ಮ ಆಶಾ ಈಗ ಹೇಳಿದ್ದಂಥದ್ದು. ಫ್ರೆಂಡ್ಸ್, ಇವಾಗ ಬಸ್ಸಲ್ಲಿ ಹೋಗುವಾಗ ಬಸ್ಸಲ್ಲಿ ಹೋಗೋದಕ್ಕೆ ತಕ್ಕನಾದಂಥ ಒಂದು ರೀಲ್ಸ್ ಸಿಕ್ತು. ಅದಕ್ಕೆ ಅದನ್ನು ನಾನು ನನ್ನ ಮಗಳು ಆ ಒಂದು ರೀಲ್ಸ್ ಮಾಡಿದ್ವಿ. ಅದನ್ನು ಕೂಡ ಶೇರ್ ಮಾಡಿದ್ದೀನಿ ಯೂಟ್ಯೂಬಲ್ಲಿ. ದಯವಿಟ್ಟು ಹೋಗಿ ಚೆಕ್ಔಟ್ ಮಾಡಿ ಶಾರ್ಟ್ಸಲ್ಲಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ?
ಫೋನ್ಪೇ ತಗೊಂಬರ್, ಫೋನ್ಪೇ ಮಾಡ್ತೀಯಾ? ಹೊಸ ಬ್ಯಾಗ್ ತಗೊಂಡ್ಲು ನಮ್ಮ ಕೂಕು. ಕೂಕು ಹೊಸ ಬ್ಯಾಗ್ ತಗೊಂಡಿದ್ದಾಳೆ. ಎಲ್ಲ ಬ್ಯಾಗ್ ತಗೊಂಡು ಅವಳೆ ಹಾಕಂತಾಳೆ, ನನಗೆ ಕೊಡೋದೇ ಕೊಡಲ್ಲ. ಬ್ಯಾಗ್ ಹಾಕಂತಾಳೆ ಅಂತ ಹೇಳ್ತಾ ಇಲ್ಲ, ಅದ್ರಲ್ಲಿರೋ ವಜೆ ಎಲ್ಲ ತಗೊಂತಾವಳೆ. ನಾನು ಹಾಕಂತಿ ಕೊಡು ಅಂದರೆ ಏನು ಬೇಡ, ನಾನು ಹಾಕಂತೀನಿ, ನಾನು ಹಾಕಂತಿ ಕೊಡು ಅಂದರೆ ಕೊಡ್ತಾಳೆ. ಅಂದರೆ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಅವಳು ವಜೆ ನನಗೆ ಕೊಡ್ತಾ ಇಲ್ಲ, ಅವಳು ಹಾಕಂತ ಇದ್ದಾಳೆ. ಬ್ಯಾಗು ಕಿತ್ತೋಗಿತ್ತು, ಆ ಬ್ಯಾಗನ್ನು ಹಂಗೆ ಮಾಡಿತ್ತು. ಎಲ್ಲ ವಜೆ ಅವಳು ಇಟ್ಕೊಂಡು ನನ್ನ ಕೈ ಇಟ್ಕೊಂಬಾ ಅಂತ ಹೇಳ್ತಾಳೆ. ಹೋಗು ನೀರು ತಗೊಂಬ ಕೂಕು.
ಫೋನ್ ಪೇ ಮಾಡ್ಲಾ?
ಹೋಟ್ಲ್
ಅರ್ಧಲ್ಲೇ ಇಟ್ಟು ತಗೋ ಬ್ಯಾಗ್ ನಂದು.
ಆಶನ್ ಕುಕ್ಕು ಬ್ಯಾಗ್, ಹೊಸ ಕುಕ್ಕು ಬ್ಯಾಗ್ ಫ್ರೆಂಡ್. ಅದೇ ಬೈ ಮಾಡುವಾಗ ನಾನು ವಿಡಿಯೋ ಮಾಡಲಿಲ್ಲ, ಇವಾಗ ಮಾಡ್ತಾ ಇದ್ದೀನಿ. ಕುಕ್ಕು ಹೊಸ ಬ್ಯಾಗ್, ಸ್ಕೂಲ್ ಬ್ಯಾಗ್. ಹೋಗು ನೀ ತಗೊಂಡ್ ಬಾ. ಅದನ್ನ ಬ್ಯಾಗ್ ಕೊಡು. ಈಗ ಕೊಡ್ತಾಳೆ ಅದು ಪಾಪ, ಹಂಗೆ ಇಟ್ಕೊತಾಳೆ ಪಾಪ, ಹಂಗೆ ಇಟ್ಕೊಂತಾಳೆ ಹಂಗೆ.
ಇಲ್ಲಂದ್ರೆ ಒಂದು ಹಳೆ ಪಾಪ ಐತೆ, ಅದನ್ನು ನೋಡ್ಕೋ.
ಅದು ನಂದು ಹಳೆ ಪಾಪ, ಇದು ಇವಳ್ದು ಹೊಸ ಪಾಪ.
ಕತೆ
ಕತೆ ನಿಂದು ಕತೆ ಫೋನ್ ಮಾಡ.
ನಮ್ಮ ಕೂಕು ಆ ಒಂದು ಹೊಸ ಬ್ಯಾಗೇ ಆಗಲಿ ಹಳೆಯ ಬ್ಯಾಗೇ ಆಗಲಿ ಅವಳೊಂದು ಮಗು ಥರ ಟ್ರೀಟ್ ಮಾಡ್ತಾಯಿದ್ಲು. ಮಗು ನನಗೇನು ಎಲ್ಲೂ ಬಿಡ್ದಂಗೆ ಕೈಯಲ್ಲೇ ಇಟ್ಕೊಂಡು ಜೋಪಾನ ಮಾಡ್ಕೊಂಡು ತೊಗೊಂಡೋಗ್ತಾಯಿದ್ಲು. ಅದಕ್ಕೆ ಹಾಗೆ ಹೇಳಿದೆ. ಫ್ರೆಂಡ್ಸ್, ನೋಡ್ಕೊಂಬಂದ್ರಲ್ವ ನಾನು ಊರಿಗೆ ಹೋಗಿದ್ದಂಥದ್ದು ಚಿಕ್ಕ ಪುಟ್ಟದೊಂದು ಕ್ಲಿಪ್ಪಿಂಗ್ನ ನಾನು ತೊಗೊಂಡಿದ್ದೆ. ನಾನು ಹೋಗುವಾಗ ಏನು ತಿಂದೆ ಏನು ಎತ್ತ ಅನ್ನೋದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಇವಾಗ ಗ್ರೀನ್ ಚಿಲ್ಲಿ ಮಾಡಲಿಕ್ಕೆ ನಾನು ಏನೇನೆಲ್ಲ ಹಾಕಿದ್ದೀನಿ ಅನ್ನೋದನ್ನು ಹಾಗೆ ಹೇಳ್ತಾ ಹೋಗ್ತೀನಿ. ಈಗ ಸ್ಟವ್ ಹಚ್ಚಿ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಈರುಳ್ಳಿನ ಹಾಕಿ, ಈರುಳ್ಳಿ ಕ್ವಾಂಟಿಟಿ ಜಾಸ್ತಿ ಹಾಕಿದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ಒಂದು ಮಿಕ್ಸಿಗೆ ನಾನು ಹಾಕಿ ಇಟ್ಟಿದ್ದೀನಿ ಆಲ್ರೆಡಿ. ಅದಕ್ಕೆ ಏನೇನು ಹಾಕಿದ್ದೀನಿ ಅಂತ ಹಾಗೆ ಸಿಂಪಲಾಗಿ ಹೇಳ್ತೀನಿ ನೋಡಿ. ಸ್ವಲ್ಪ ಪುದೀನ, ಸ್ವಲ್ಪ ಸ್ವಲ್ಪ ಕೊತ್ತಂಬರಿ, ಹಾಗೆ ಸ್ವಲ್ಪ ಹಸ್ರುಗಾಯಿ, ಎರಡೆರಡು ಟೊಮೊಟೊ ಹಾಕಿದ್ದೀನಿ. ಈ ಟೊಮೊಟೊ ಹಾಕೋದಿಲ್ಲ ಆಲ್ಮೋಸ್ಟ್ ಯಾರೂ ಕೂಡ ಈ ಒಂದು ಗ್ರೀನ್ ಚಿಲ್ಲಿಗೆ. ಅದನ್ನು ಮಿಕ್ಸಿಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಈರುಳ್ಳಿ ಫ್ರೈ ಆದ ನಂತರ ಇವಾಗ ನಾನು ಚಿಕನ್ ಹಾಕಿರೋಂಥದ್ದು. ಇವಾಗ ಚಿಕನ್ ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಿಸ್ಕೋಬೇಕಾಗುತ್ತೆ. ಚೆನ್ನಾಗಿ ಬೆಂದ್ಕೊಂಡ ನಂತರ ಆ ಮಸಾಲೆನ ಆ್ಯಡ್ ಮಾಡೋವಂಥದ್ದು. ಅದಕ್ಕೋಸ್ಕರ ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಏಕ್ದಮ್ ನಾನು ಯಾವತ್ತೂ ಉಪ್ಪು ಹಾಕೋದಕ್ಕೆ ಹೋಗೋದಿಲ್ಲ. ಚಿಕನ್ ಹಾಕಿದ ತಕ್ಷಣ ಇಮಿಡಿಯೇಟ್ಲಾಗಿ ಉಪ್ಪು ಹಾಕೋದಿಲ್ಲ. ಹಾಕಿದ್ರೂ ಏನೂ ತೊಂದರೆ ಆಗಿಲ್ಲ, ಆಗುತ್ತಾ ಆಗಲ್ಲೋ ಗೊತ್ತಿಲ್ಲ. ನಾನು ಎಂದೂ ಕೂಡ ಅನುಭವ ಇಲ್ಲ. ಒಂದು 5 ಸೆಕೆಂಡ್ ಅಂದರೆ 5 ಮಿನಿಟ್ಸ್ ಆದಮೇಲೆ ನಾನು ಉಪ್ಪನ್ನ ಆ್ಯಡ್ ಮಾಡೋವಂಥದ್ದು. ಯಾಕಂದರೆ ಸ್ವಲ್ಪ ಎಣ್ಣೆ ಕೋಟಿಂಗ್ ಆಗಲಿ ಅನ್ನೋದು ಒಂದು ನನ್ನ ಒಂದು ಅಡುಗೆಯಲ್ಲೇ ಆದಂಥ ಅನುಭವ ಅಷ್ಟೇ. ಎಣ್ಣೆ ಎಲ್ಲ ಚೆನ್ನಾಗಿ ಚಿಕನ್ ಮೇಲೆ ಕೋಟಿಂಗ್ ಆದಮೇಲೆ ನಾನು ಒಂದು ಉಪ್ಪು ಅಥವಾ ಸಾಲ್ಟನ್ನ ಹಾಕೋಂಥದ್ದು. ಇವಾಗ ಉಪ್ಪು ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಉಪ್ಪು ಹಾಕಿದ್ದೀನಿ. ಇವಾಗ ಅದು ಚೆನ್ನಾಗೆಲ್ಲ ಉಪ್ಪೆಲ್ಲ ಹಿಡಿಯುತ್ತಲ್ವ, ಚೆನ್ನಾಗಿ ಉಪ್ಪೆಲ್ಲ ಹಿಡ್ದ ನಂತರ ನಾನು ಇವಾಗ ಈ ಒಂದು ಪುದೀನ ಪೇಸ್ಟ್ ಅಂತ ಈ ಒಂದು ಗ್ರೀನ್ ವೈಟ್ ಇದೆಯಲ್ಲ, ಈ ಒಂದು ಕಲರಿಂದ ಒಂದು ತೊಗೊಂಬಂದೆ. ಬಟ್ ಆದರೆ ಅದು ಪುದೀನ ಪೇಸ್ಟ್ ಅಲ್ಲ, ಪುದೀನ ಕಬಾಬ್ ಅದು ಪೌಡರು. ನನಗೆ ಗೊತ್ತಿಲ್ಲ, ನಾನು ಅದನ್ನು ಕೊಡಿ ಎಂದು ದೂರದಿಂದ ನಿಂತ್ಕೊಂಡು ಅಕ್ಷರ ನಾನು ನೋಡಲೇ ಇಲ್ಲ. ಹಾಗಾಗಿ ಅವರು ಅದನ್ನು ಕೊಟ್ಟರು. ಇಲ್ಲಿ ತಂದಾಗ ನಾನು ನೋಡಿದಾಗ ಅದು ಪುದೀನ ಕಬಾಬ್ ಪೌಡರ್ ಅಂತ ಇತ್ತು. ಹಾಗಾಗಿ ಅದನ್ನು ನಾನು ಹಾಕೋದಕ್ಕೆ ಹೋಗಲಿಲ್ಲ. ಮನೇಲಿ ಎಕ್ಸ್ಟ್ರಾ ಯಾವಾಗಲೂ ತಂದಿಟ್ಟಿರ್ತೀನಿ, ಹೋದಾಗ ಚಿಕನ್ ಅಂಗಡಿಗೆಲ್ಲ ಹೋದರೆ ತೊಗೊಂಬಂದಿರ್ತೀನಿ. ಈ ಪುದೀನ ಪೇಸ್ಟೇ ಇತ್ತು, ಇಲ್ಲಾಂದರೆ ನಾನು ಮತ್ತೆ ಹೋಗಬೇಕಾಗಿತ್ತು ಚಿಕನ್ ಅಂಗಡಿಗೆ. ಅಥವಾ ಚಿಕನ್ ಅಂಗಡಿಲೇ ಸಿಗೋಂಥದ್ದು, ಬೇರೆ ಎಲ್ಲೂ ಸಿಗೋದಿಲ್ಲ ಈ ಪುದೀನ ಪೇಸ್ಟು. ಈ ಪುದೀನ ಪೇಸ್ಟ್ ಮನೇಲೇ ಇತ್ತು, ಹಾಗಾಗಿ ಅದನ್ನು ಆ್ಯಡ್ ಮಾಡ್ತಿರೋಂಥದ್ದು. ಪುದೀನ ಪೇಸ್ಟು ಮತ್ತು ಈ ಒಂದು ಮಿಕ್ಸಿಗೆ ಏನೇನೆಲ್ಲ ಹಾಕಿದ್ದೆ ಅಂತ ಹೇಳಿದ್ದೀನಿ. ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನೂ ಹಾಕಿಲ್ಲ, ಬೇಕು ಅಂತಲೇ ಹಾಕಲಿಲ್ಲ. ಫಾರ್ ಚೇಂಜ್ ಇರಲಿ ಅಂತ ನಾನು ಮನೆಯಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಇದ್ರೂ ಕೂಡ ಅದನ್ನೇನು ಹಾಕೋಕ್ಕೆ ಹೋಗಲಿಲ್ಲ. ಪೇಸ್ಟ್ನೇ ತೊಗೊಂಬಂದಿದ್ದೆ, ಸ್ವಲ್ಪ ಚೇಂಜ್ ಇರಲಿ, ಡಿಫ್ರೆಂಟಾಗಿ ಹಾಕೋಣಂತ. ಬಟ್ ಆದರೆ ಅದನ್ನು ಮರ್ತೇ ನಾನು ಲಿಡ್ನ ಕ್ಲೋಸ್ ಮಾಡುವಾಗ ಮರ್ತುಬಿಟ್ಟೆ. ಹಾಗಾಗಿ ಇವಾಗ ನೋಡಿ ಅದೇನಾಗುತ್ತೆ ಅಂತೇಳಿ ನೀವು ಕೊನೆವರೆಗೂ ಗೊತ್ತಾಗುತ್ತೆ. ಇವಾಗ ಮಿಕ್ಸಿಗೆ ಹಾಕಿದ್ದಂಥ ಮಸಾಲೆ ಹಾಗೆ ಪುದೀನ ಪೇಸ್ಟನ್ನ ನಾನು ಇವಾಗ ಚಿಕನ್ ಸ್ವಲ್ಪ ಬಾಯ್ಲ್ ಆಗಿದೆ, ಎಣ್ಣೆಯಲ್ಲಿ ಉಪ್ಪೆಲ್ಲನೂ ಕೂಡ ಹಿಡಿದಿದೆ. ಈ ಟೈಮಲ್ಲಿ ನಾನು ಈ ಒಂದು ಪುದೀನ ಪೇಸ್ಟ್ ಹಾಗೆ ಮಿಕ್ಸಿಗೆ ಹಾಕ್ಕೊಂಡಿದ್ದಂಥ ಮಸಾಲಾನ ಹಾಕಿದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕಬೇಕು ಫ್ರೆಂಡ್ಸ್, ಜಾಸ್ತಿ ನೀರು ಹಾಕಿದರೆ ಚೆನ್ನಾಗಿರೋದಿಲ್ಲ. ಇದ್ದರೆ ನೀವು ಒಂದೆರಡು ಗೋಡಂಬಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಅಥವಾ ಬಾದಾಮಿನೂ ಹಾಕೋಬೋದು. ನನಗೆ ಬಾದಾಮಿ ಹಾಕೋದಕ್ಕಿಂತ ಗೋಡಂಬಿ ಹಾಕಿದರೆ ಚೆನ್ನಾಗಿ ಅನಿಸ್ತು. ಮನೇಲಿ ಖಾಲಿಯಾಗಿತ್ತು, ಹಾಗಾಗಿ ಬಾದಾಮಿ ಹಾಕಲಿಲ್ಲ. ಕಾಯಿ ಹಾಕಿದರೆ ಏನಾಗುತ್ತೆ ಅಂದರೆ ಒಂಥರ ಮಂಕ್ ಪಡ್ದಂಗೆ ಆಗುತ್ತೆ, ಟೇಸ್ಟೇ ಅನಿಸಲ್ಲ. ಕಾಯಿ ಹಾಕ್ದಾಗ್ಲೇ ಈ ಒಂದು ಚಿಕನ್ ಸಾರು ಕೆಟ್ಟೋಗೋದು ಅನ್ನೋದು ನನ್ನ ಒಂದು ಅಡುಗೆಯಲ್ಲಿ ಅನುಭವ ಆಗಿರೋಂಥದ್ದು. ಹಾಗಾಗಿ ಇವಾಗ ನೋಡಿ ನಾನು ಮರೆತ್ಬಿಟ್ಟೆ, ನಾನು ಚಿಕನ್ನಿಗೆ ಒಂದು ಈ ಪುದೀನ ಸಾರಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದು ಅಂಥದ್ದನ್ನು ಮರೆತ್ಬಿಟ್ಟೆ. ಆಮೇಲೆ ಒಂದು ಸ್ವಲ್ಪ ಟೇಸ್ಟ್ ನೋಡಿದಾಗ ಏನೋ ಸಮಥಿಂಗ್ ಚೇಂಜ್ ಇದೆಯಲ್ಲ ಅಂತ ಅನ್ನಿಸ್ತು ಲಿಡ್ ಕ್ಲೋಸ್ ಮಾಡೋಕ್ಕಿಂತ ಮುಂಚೆ. ಆಮೇಲೆ ನನಗೆ ಫ್ಲ್ಯಾಶ್ ಆಯಿತು, ಅಯ್ಯೋ ನಾನು ಈ ಶುಂಠಿ ಬೆಳ್ಳುಳ್ಳಿನೇ ಹಾಕಿಲ್ಲ, ಅದು ಹಾಕಿದ್ರೆ ಚೆನ್ನಾಗೇ ಇರೋದಿಲ್ಲ ಅಂತೇಳ್ಬಿಟ್ಟು ಈ ಶುಂಠಿ ಬೆಳ್ಳುಳ್ಳಿನ ಇವಾಗ ಕಟ್ ಮಾಡಿ ಆ್ಯಡ್ ಮಾಡೋಂಥದ್ದು ಸ್ವಲ್ಪ ಭಯ ಭಯನೂ ಆಯಿತು, ಅಯ್ಯೋ ಹೆಂಗಾಗುತ್ತೋ ಏನೋ ಅಡುಗೆ ಅಂತೇಳಿ. ಇಲ್ಲ, ಖಂಡಿತ ತುಂಬಾ ಚೆನ್ನಾಗಾಗಿತ್ತು. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾನು ಲಾಸ್ಟಿಗೆ ಆ್ಯಡ್ ಮಾಡಿದ್ದಂಥದ್ದು, ಆದರೂ ಕೂಡ ತುಂಬಾ ಟೇಸ್ಟಿಫುಲ್ಲಾಗಿ ತುಂಬಾ ಚೆನ್ನಾಗಿ ಬಂದಿತ್ತು ಇವತ್ತು ಗ್ರೀನ್ ಚಿಲ್ಲಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗೆ ನಾನು ಮಿಕ್ಸಿಗೆ ಹಾಕೊಳ್ಳುವಾಗ ಚಕ್ಕೆ ಲವಂಗ ಸ್ವಲ್ಪ ಈ ಫ್ಲವರು ಅಂತೆಲ್ಲ ಬರುತ್ತೆ ಅದನ್ನೆಲ್ಲ ಹಾಕಿದ್ದೆ, ಸ್ವಲ್ಪ ಸೋಂಪು ಹಾಗೆ ಕಸ್ತೂರಿ ಮೇಥಿನೂ ಕೂಡ ಹಾಕಿದ್ದೆ, ಮರ್ತೆ ನಾನು ಆಗಲೇ ಹೇಳೋಂಥದ್ದು, ಹಂಗಾಗಿ ಇವಾಗ ಹೇಳ್ತಾ ಇರೋಂಥದ್ದು. ಇವಾಗ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಒಂದು 10 ರೂಪಾಯಿ ಪ್ಯಾಕೆಟಲ್ಲಿ 0.75% ಹಾಕಿದ್ದೀನಿ ನಾನು, ಇನ್ನು 0.25% ಅಷ್ಟೇ ನಾನು ಎತ್ತಿಟ್ಟಿರೋಂಥದ್ದು. ಇಷ್ಟನ್ನು ಹಾಕಿ 0.75 kg ಚಿಕನ್ನಿಗೆ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು ಅಲ್ಲಿ ನಾನು ಜಾಸ್ತಿ ನೀರನ್ನ ಆ್ಯಡ್ ಮಾಡಿಲ್ಲ. ನೀರು ಹಾಕಿದಷ್ಟು ನಂಗೆ ಅಷ್ಟಾಗಿ ಇಷ್ಟ ಆಗೋದಿಲ್ಲ, ಸ್ವಲ್ಪ ಈ ಒಂದು ತಿಕ್ನೆಸ್ಸಲ್ಲೇ ಇರಲಿ ಅಂತಲೇ ನಾನು ಮಾಡಿದಂಥದ್ದು. ಇವಾಗ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದನ್ನು ನಾನು 3 ವಿಷಲ್ ಕೂಗಿಸಿದ್ದೀನಿ, ಕರೆಕ್ಟ್ ಹದದಲ್ಲಿ ಬಂದಿತ್ತು. ನೀವು ಬೇಕಿದ್ದರೆ 2 ವಿಷಲ್ ಕೂಗಿಸ್ಕೋಬೋದು, ಸಾಕು ಅನಿಸುತ್ತೆ. ಯಾಕಂದರೆ ಸಾಕು, ಮತ್ತೆ ನಾವು ನೈಟು ಮತ್ತೆ ಮಿಕ್ಕುತ್ತೆ, ಅದು ಮಿಕ್ಕಿದರೆ ಮಾತ್ರ ಬೆಳಗ್ಗೆ ಬಾಯ್ಲ್ ಆಗುತ್ತಲ್ವ, ಅವಾಗೂ ಕೂಡ ಚೆನ್ನಾಗಿ ಬೆಂದಿರುತ್ತೆ. ಬಟ್ ಅದು ನನಗೆ ಸ್ವಲ್ಪ ಸ್ಮೂತ್ನೆಸ್ ಅಂದರೆ ಜಾಸ್ತಿ ಇಷ್ಟ ಆಗುತ್ತೆ, ಸ್ವಲ್ಪ ರಬ್ ರಬ್ಬರ್ ಥರ ಇದ್ಬಿಟ್ಟು ವೇಸ್ಟ್ ಆಗುತ್ತೆ. ನಾನು ಒಂದು ಬೈಕೆ 3 ಸಲ ಕೂಗಿಸ್ಬಿಟ್ಟೆ ಜಾಸ್ತಿ ಉರಿ ಇಟ್ಟು, ಹಾಗಾಗಿ ಅದು ಚೆನ್ನಾಗಿ ಒಂದು ಕರೆಕ್ಟ್ ಹದದಲ್ಲಿ ಬೆಂದಿತ್ತು. ಅದು ನೆಕ್ಸ್ಟ್ ಡೇಗೂ ಕೂಡ ಮಿಕ್ಕಿದೆ. ಅದನ್ನು ಕೂಡ ಅದು ಒಂದು ಸಲ ಬಿಸಿ ಮಾಡಿದಾಗ ಇನ್ನೂ ಸ್ವಲ್ಪ ಬಾಯ್ಲ್ ಆಗುತ್ತೆ. ಬಟ್ ಇನ್ನೊಂದು ಟೈಮ್ ಊಟ ಮಾಡಿದ್ರೆ ಖಾಲಿ ಆಗುತ್ತಲ್ಲ, ಆದರೂ ಆಗಲಿ ಅನ್ನೋ ಒಂದು ಧೈರ್ಯದ ಮೇಲೆ ನಾನು 3 ವಿಷಲ್ನ ಜಾಸ್ತಿ ಉರಿ ಕೊಟ್ಟು ಕೂಗಿಸಿದ್ದಂಥದ್ದು. ಹಂಗಾಗಿ ಅದು ಅಷ್ಟೊಂದು ಜಾಸ್ತಿ ಸ್ಮೂತಾಗಿ ಅಥವಾ ಜಾಸ್ತಿ ಬಾಯ್ಲ್ ಆಗಿಲ್ಲ, ಕರೆಕ್ಟ್ ಮೀಡಿಯಮಾಗಿ ಆಗಿತ್ತು. ಒಂದು ಸಲ ಬೇಯಿಸಿದ್ರೆ ಇನ್ನೊಂದು ಸಲ ನಾವು ಬಾಯ್ಲ್ ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಬಾಯ್ಲ್ ಆಗೋ ಥರ ಇತ್ತು. ಬಟ್ ಓಕೆ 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 ಹಂಗೇನು ಪ್ರಾಬ್ಲಮ್ ಥರ ಅಂತ ಏನು ಚಿಕನು ಫಾಲ್ಟ್ ಏನೂ ಆಗಲಿಲ್ಲ. ತುಂಬಾ ಅಲ್ಟಿಮೇಟಾಗಿ ತುಂಬಾ ಟೇಸ್ಟಿಫುಲ್ಲಾಗಿ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಲಾಸ್ಟ್ ಟೈಮು ನಾನು ಗ್ರೀನ್ ಚಿಲ್ಲಿ ಮಾಡಿದಾಗ ನಿಜವಾಗ್ಲೂ ಇನ್ನೊಂದು ಮಾಡಲೇಬಾರ್ದು ಅನ್ನೋ ಥರ ಫೀಲ್ ಆಗಿತ್ತು. ಇದೇ ಪುದೀನ ಪೇಸ್ಟೆಲ್ಲ ಹಾಕಿ ಮಾಡಿದಂಥದ್ದು. ಈ ಸಲ ಸ್ವಲ್ಪ ಬೇಕಾಬಿಟ್ಟು ನಾನು ಜಾಸ್ತಿ ಮಸಾಲೆ ಅದಾಕಬೇಕು ಇದಾಕಬೇಕು ಇದು ಹಾಕಲೇಬೇಕು ಅಂತ ನಾನು ಮಾಡಲೇ ಇಲ್ಲ. ಆದರೂ ಕೂಡ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂತು. ಸಿಂಪಲಾಗಿ ಹಾಕಿದಂಥದ್ದು ಬರೀ ಕೊತ್ತಂಬರಿ ಹಾಗೆ ಪುದೀನ, ಚಕ್ಕೆ ಲವಂಗ, ಮರಾಠಿ ಮೊಗ್ಗು, ಸೋಂಪು, ಕಸ್ತೂರಿ ಮೇಥಿ ಅಂತಾರಲ್ವ ಅದು, ಹಾಗೆ ಟೊಮೊಟೊ ಇಷ್ಟನ್ನು ಹಾಕಿ ನಾನು ಮಿಕ್ಸಿಗೆ ಹಾಕಿದ್ದಂಥದ್ದು. ಪುದೀನ ಪೇಸ್ಟ್ ಇಷ್ಟು ಹಾಕಿ ಮಾಡಿದಂಥದ್ದು. ಮಸಾಲೆ ನಾನು ಜಾಸ್ತಿ ಏನೂ ಹಾಕೇ ಇಲ್ಲ ಅಂತಲೇ ಹೇಳ್ಬೋದು. ಇಷ್ಟಕ್ಕೆ ಇಷ್ಟು ಚೆನ್ನಾಗಾಗಿದೆ, ತುಂಬ ಟೇಸ್ಟಿಫುಲ್ಲಾಗಿ ಬಂದಿತ್ತು. ಹೇಳ್ಬೇಕು ಅಂದರೆ ಅದು ಇದಕ್ಕೆ ಅರಿಶಿಣನೇ ಹಾಕಿಲ್ಲ, ಮರೆತೆ ನಾನು. ಆದರೂ ಕೂಡ ತುಂಬ ಟೇಸ್ಟಿಫುಲ್ಲಾಗಿ ತುಂಬ ಚೆನ್ನಾಗಿ ಬಂದಿತ್ತು. ನಾವೆಲ್ಲ ಇದೇ ಹಾಕಬೇಕು ಅದೇ ಹಾಕಬೇಕು ಅಂತ ಹಾಕಿದಾಗಲೇ ಚೆನ್ನಾಗಿ ಬರೋದಿಲ್ಲ ಅಂತಲೇ ಹೇಳ್ಬೋದು. ಒಂದು ಮಿಸ್ ಆದಾಗಲೇ ಒಂದು ಅಡುಗೆ ತುಂಬಾ ಟೇಸ್ಟಿಫುಲ್ಲಾಗಿ ತುಂಬಾ ಚೆನ್ನಾಗಿ ಬಂದಿರುತ್ತೆ ಕೂಡ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ಪ್ಲೀಸ್ ಕಮೆಂಟಲ್ಲಿ ಒಳ್ಳೆ ರೀತಿಯಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಇದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.